BSWML ಹೊಸ ಯೋಜನೆ ಎಲ್ಲೆಂದರಲ್ಲಿ ಕಸ ಎಸೆಯುವ ವಿಡಿಯೋ ಕಳುಹಿಸಿ ನೂರ ಐವತ್ತು ರೂ ಬಹುಮಾನ ಪಡೆಯಿರಿ. ಕಂಡಕಂಡಲ್ಲಿ ಕಸ ಎಸೆಯುವವರನ್ನ ಅವಮಾನಿಸಲು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಸಂಸ್ಥೆ ಕಸ ಸುರಿಯುವ ಹಬ್ಬವನ್ನ ಪ್ರಾರಂಭಿಸಿದೆ. ಈ ಕುರಿತು ಸರ್ಕಾರದಿಂದ ಜಿಬಿಎ ಸ್ಪಷ್ಟ ಸಂದೇಶವನ್ನ ಪಡೆದಿದ್ದು, ಜನರು ಬೇಜವಾಬ್ದಾರಿಯಿಂದ ಕಸ ಎಸೆಯುವ ವಿಡಿಯೋವನ್ನ ಮಾಡಿ BSWML ಜೊತೆ ಹಂಚಿಕೊಂಡರೆ ಅವರಿಗೆ ಇನ್ನೂರ ಐವತ್ತು ರೂ ಬಹುಮಾನವನ್ನ ನೀಡುವುದಾಗಿ ಹೇಳಿದೆ. BSWML ಹೊಸ ನಿರ್ಧಾರ ಎಂಟುನೂರಕ್ಕೂ ಹೆಚ್ಚು ಬ್ಲಾಕ್ ಸ್ಪಾಟ್ಗಳನ್ನು ಸ್ವಚ್ಛಗೊಳಿಸಿದ್ದು, ಜನರು ಇನ್ನೂ ಬಂದು ಕಸವನ್ನ ಎಸೆಯುವುದನ್ನು ನಾವು ನೋಡುತ್ತಿದ್ದೇವೆ. ಅವರ ಮನೆ ಬಾಗಿಲಿಗೆ ಕಳುಹಿಸಲಾದ ಆಟೋ ಟಿಪ್ಪರ್ಗಳಿಗೆ ಕಸವನ್ನ ನೀಡಲು ಅವರಿಗೆ ಸೋಮಾರಿತನ. ಇದರಿಂದಲೇ BSWML ಈ ನಿರ್ಧಾರ ತೆಗೆದುಕೊಂಡಿದೆ ಎಂದು BSWML ವ್ಯವಸ್ಥಾಪಕ ನಿರ್ದೇಶಕ ಕರಿಗೌಡ ಹೇಳಿದ್ದಾರೆ. ಬಿಎಸ್ಡಬ್ಲ್ಯೂಎಂಎಲ್ನ ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಒಂಬತ್ತು ಏಳು ಒಂದು ಒಂಬತ್ತು ಏಳುನಲ್ಲಿ ನೀವು ಕಸ ಎಸೆಯುವವರ ವಿಡಿಯೋವನ್ನು ಹಂಚಿಕೊಳ್ಳಬಹುದು. ವಿಡಿಯೋ ಹಂಚಿಕೊಂಡವರ ಯುಪಿಐ ಖಾತೆಗಳಿಗೆ ಬಹುಮಾನದ ಹಣ ಸರ್ಕಾರದ ಮುಕ್ತ ಒಪ್ಪಿಗೆಯಿಂದ ಕಸ ಎಸೆಯುವವರ ಮನೆ ಬಾಗಿಲಿಗೆ ತ್ಯಾಜ್ಯವನ್ನ ಸುರಿಯುವುದು ಸೇರಿದಂತೆ BSWML ದಿಟ್ಟ ಕ್ರಮಗಳನ್ನು ತೆಗೆದುಕೊಳ್ತಿದೆ. ಅದರ ಜೊತೆಗೆ ವಿಡಿಯೋ ಯೋಜನೆಯು ಪ್ರಾರಂಭವಾಗಿದೆ. ವಿಡಿಯೋವನ್ನು ಚಿತ್ರೀಕರಿಸುವವರು ಸ್ಥಳ ಮತ್ತು ಸಾಧ್ಯವಾದರೆ ಉಲ್ಲಂಘಿಸುವವರ ವಿವರಗಳನ್ನು ಹಂಚಿಕೊಳ್ಳಬೇಕು. ವಿಡಿಯೋ ಹಂಚಿಕೊಂಡವರ ಯುಪಿಐ ಖಾತೆಗಳಿಗೆ ಬಹುಮಾನದ ಹಣವನ್ನು ಕಳುಹಿಸುವ ಕುರಿತು BSWML ಆಲೋಚಿಸುತ್ತಿದೆ. ಹೀಗೆ ವಿಡಿಯೋ ಕಳುಹಿಸುವವರ ಗುರುತನ್ನ ರಹಸ್ಯವಾಗಿಡಲಾಗುವುದು ಎಂದು ಜಿಬಿಎಯ IT ತಂಡದ ಹಿರಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಈ ಯೋಜನೆಯಿಂದಾಗಿ ಜಿಬಿಎ ಮೇಲೆ ಹೆಚ್ಚುವರಿ ಆರ್ಥಿಕ ಹೊರೆ ಬೀಳುತ್ತದೆ ಎಂಬ ಅಭಿಪ್ರಾಯ ಕೇಳಿಬರುತ್ತಿದ್ದರೂ ಜಿಬಿಎ ನಷ್ಟ ಅನುಭವಿಸುವುದಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಏಕೆಂದರೆ ಬಹುಮಾನವನ್ನ ಕಸ ಹಾಕುವವರಿಂದ ಸಂಗ್ರಹಿಸಲಾದ ದಂಡದಿಂದ ಪಾವತಿಸಲಾಗುತ್ತದೆ. ಇಲಾಖೆ ಬೇಜವಾಬ್ದಾರಿಯುತ ಸಾರ್ವಜನಿಕರು ಎಸೆಯುವ ತ್ಯಾಜ್ಯದ ಪ್ರಮಾಣ ಮತ್ತು ಪ್ರಕಾರವನ್ನು ಅವಲಂಬಿಸಿ ಒಂದು ಸಾವಿರದಿಂದ ಹತ್ತು ಸಾವಿರ ರುಗಳನ್ನು ಸಂಗ್ರಹಿಸುತ್ತಿದ್ದು, ಇನ್ನೂರೈವತ್ತು ರುಗಳನ್ನು ಬಹುಮಾನವಾಗಿ ನೀಡುವುದು ನಷ್ಟವಲ್ಲ ಎಂದು ಅಧಿಕಾರಿಯೊಬ್ಬರು ಹೇಳಿದ್ದಾರೆ. BSWML ಹೊಸ ಯೋಜನೆ ಎಲ್ಲೆಂದರಲ್ಲಿ ಕಸ ಎಸೆಯುವ ವಿಡಿಯೋ ಕಳುಹಿಸಿ ನೂರೈವತ್ತು ರೂ ಬಹುಮಾನ ಪಡೆಯಿರಿ. ಕಂಡಕಂಡಲ್ಲಿ ಕಸ ಎಸೆಯುವವರನ್ನ ಅವಮಾನಿಸಲು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಸಂಸ್ಥೆ ಕಸ ಸುರಿಯುವ ಹಬ್ಬವನ್ನ ಪ್ರಾರಂಭಿಸಿದೆ. ಈ ಕುರಿತು ಸರ್ಕಾರದಿಂದ ಜಿಬಿಎ ಸ್ಪಷ್ಟ ಸಂದೇಶವನ್ನ ಪಡೆದಿದ್ದು, ಜನರು ಬೇಜವಾಬ್ದಾರಿಯಿಂದ ಕಸ ಎಸೆಯುವ ವಿಡಿಯೋವನ್ನ ಮಾಡಿ BSWML ಜೊತೆ ಹಂಚಿಕೊಂಡರೆ ಅವರಿಗೆ ಇನ್ನೂರ ಐವತ್ತು ರೂ ಬಹುಮಾನವನ್ನ ನೀಡುವುದಾಗಿ ಹೇಳಿದೆ. BSWML ಹೊಸ ನಿರ್ಧಾರ ಎಂಟುನೂರಕ್ಕೂ ಹೆಚ್ಚು ಬ್ಲಾಕ್ ಸ್ಪಾಟ್ಗಳನ್ನು ಸ್ವಚ್ಛಗೊಳಿಸಿದ್ದು, ಜನರು ಇನ್ನೂ ಬಂದು ಕಸವನ್ನ ಎಸೆಯುವುದನ್ನು ನಾವು ನೋಡುತ್ತಿದ್ದೇವೆ. ಅವರ ಮನೆ ಬಾಗಿಲಿಗೆ ಕಳುಹಿಸಲಾದ ಆಟೋ ಟಿಪ್ಪರ್ಗಳಿಗೆ ಕಸವನ್ನ ನೀಡಲು ಅವರಿಗೆ ಸೋಮಾರಿತನ. ಇದರಿಂದಲೇ BSWML ಈ ನಿರ್ಧಾರ ತೆಗೆದುಕೊಂಡಿದೆ ಎಂದು BSWML ವ್ಯವಸ್ಥಾಪಕ ನಿರ್ದೇಶಕ ಕರಿಗೌಡ ಹೇಳಿದ್ದಾರೆ. ಬಿಎಸ್ಡಬ್ಲ್ಯೂಎಂಎಲ್ನ ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಒಂಬತ್ತು ಏಳು ಒಂದು ಒಂಬತ್ತು ಏಳುನಲ್ಲಿ ನೀವು ಕಸ ಎಸೆಯುವವರ ವಿಡಿಯೋವನ್ನು ಹಂಚಿಕೊಳ್ಳಬಹುದು. ವಿಡಿಯೋ ಹಂಚಿಕೊಂಡವರ ಯುಪಿಐ ಖಾತೆಗಳಿಗೆ ಬಹುಮಾನದ ಹಣ ಸರ್ಕಾರದ ಮುಕ್ತ ಒಪ್ಪಿಗೆಯಿಂದ ಕಸ ಎಸೆಯುವವರ ಮನೆ ಬಾಗಿಲಿಗೆ ತ್ಯಾಜ್ಯವನ್ನ ಸುರಿಯುವುದು ಸೇರಿದಂತೆ BSWML ದಿಟ್ಟ ಕ್ರಮಗಳನ್ನು ತೆಗೆದುಕೊಳ್ತಿದೆ.
ಅದರ ಜೊತೆಗೆ ವಿಡಿಯೋ ಯೋಜನೆಯು ಪ್ರಾರಂಭವಾಗಿದೆ. ವಿಡಿಯೋವನ್ನು ಚಿತ್ರೀಕರಿಸುವವರು ಸ್ಥಳ ಮತ್ತು ಸಾಧ್ಯವಾದರೆ ಉಲ್ಲಂಘಿಸುವವರ ವಿವರಗಳನ್ನು ಹಂಚಿಕೊಳ್ಳಬೇಕು. ವಿಡಿಯೋ ಹಂಚಿಕೊಂಡವರ ಯುಪಿಐ ಖಾತೆಗಳಿಗೆ ಬಹುಮಾನದ ಹಣವನ್ನು ಕಳುಹಿಸುವ ಕುರಿತು BSWML ಆಲೋಚಿಸುತ್ತಿದೆ. ಹೀಗೆ ವಿಡಿಯೋ ಕಳುಹಿಸುವವರ ಗುರುತನ್ನು ರಹಸ್ಯವಾಗಿಡಲಾಗುವುದು ಎಂದು ಜಿಬಿಎಯ IT ತಂಡದ ಹಿರಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಈ ಯೋಜನೆಯಿಂದಾಗಿ ಜಿಬಿಎ ಮೇಲೆ ಹೆಚ್ಚುವರಿ ಆರ್ಥಿಕ ಹೊರೆ ಬೀಳುತ್ತದೆ ಎಂಬ ಅಭಿಪ್ರಾಯ ಕೇಳಿಬರುತ್ತಿದ್ದರೂ ಜಿಬಿಎ ನಷ್ಟ ಅನುಭವಿಸುವುದಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಏಕೆಂದರೆ ಬಹುಮಾನವನ್ನ ಕಸ ಹಾಕುವವರಿಂದ ಸಂಗ್ರಹಿಸಲಾದ ದಂಡದಿಂದ ಪಾವತಿಸಲಾಗುತ್ತದೆ. ಇಲಾಖೆ ಬೇಜವಾಬ್ದಾರಿಯುತ ಸಾರ್ವಜನಿಕರು ಎಸೆಯುವ ತ್ಯಾಜ್ಯದ ಪ್ರಮಾಣ ಮತ್ತು ಪ್ರಕಾರವನ್ನು ಅವಲಂಬಿಸಿ ಒಂದು ಸಾವಿರದಿಂದ ಹತ್ತು ಸಾವಿರ ರುಗಳನ್ನು ಸಂಗ್ರಹಿಸುತ್ತಿದ್ದು, ಇನ್ನೂರೈವತ್ತು ರುಗಳನ್ನು ಬಹುಮಾನವಾಗಿ ನೀಡುವುದು ನಷ್ಟವಲ್ಲ ಎಂದು ಅಧಿಕಾರಿಯೊಬ್ಬರು ಹೇಳಿದ್ದಾರೆ.